Samantha Raj Nidimoru ಮದುವೆಯಾಗ್ತಾರಾ? ನಟಿ ಸಮಂತಾ ಎರಡನೇ ಮದುವೆಗೆ ರೆಡಿ ಆಯ್ತಾ ವೇದಿಕೆ? ಇತ್ತೀಚಿನ ದಿನಗಳಲ್ಲಿ ಪ್ರೀತಿ ವಿಚಾರದಲ್ಲಿ ಅನೇಕರು ಕೆಲ ಬಾರಿ ಸೋತ್ ಹೋಗ್ತಾರೆ. ಯಾವುದೋ ಕಾರಣ ಇಟ್ಕೊಂಡು ಪ್ರೀತಿಯನ್ನ ಕಳೆದುಕೊಳ್ಳುವವರೂ ಇದ್ದಾರೆ. ಇಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ಯಾರಲ್ಲೂ ಹಂಚ್ಕೊಳ್ಳೋದಕ್ಕೆ ಟೈಮೇ ಬರೋದಿಲ್ಲ. ಹಾಗಂತ ಸುಮ್ಮನೆ ಇರೋಕ್ಕೂ ಕೂಡ ಆಗಲ್ಲ. ಹಾಗೆಯೇ ಇಂಥ ಸಮಯದಲ್ಲಿ ನಮ್ಮ ಕಣ್ಣೀರಿಗೆ ಬೆಲೆ ಕೊಟ್ಟರೆ ಮನಸ್ಸು ಸಮಾಧಾನಗೊಳ್ಳುತ್ತೆ. ನಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸುವ ಜೀವವೊಂದು ಇನ್ನೂ ಇದೆ ಎನ್ನುವಂತಹ ಭಾವನೆ ಮೂಡುತ್ತೆ. ನಾಗಚೈತನ್ಯ ಅವರಿಂದ ದೂರವಾದ ಮೇಲೆ ಸಮಂತಾ ಅವರಿಗೆ ಇದೇ ತರಹದ ಅನುಭವ ಆಗಿದೆಯೋ ಗೊತ್ತಿಲ್ಲ. ಆದರೆ ಸಮಂತಾ ಮತ್ತು ಫ್ಯಾಮಿಲಿ ಮ್ಯಾನ್ ನಿರ್ದೇಶಕ ರಾಜ್ ನಿಡಿಮೋರು ನಡುವೆ ಇರುವ ಸಂಬಂಧ ನೋಡಿದ್ರೆ ಕೆಲವು ದಿನದಿಂದ ತುಂಬಾ ಜನರಲ್ಲಿ ಅನುಮಾನ ಇದ್ದೇ ಇದೆ. ಇದಾಗಿಯೂ ಸಮಂತಾ ಮತ್ತು ರಾಜ್ ನಿಡಿಮೋರು ಅವರು ನಡೆದುಕೊಳ್ಳುವ ರೀತಿಯೂ ಹಾಗೆ ಕಾಣಿಸ್ತಾ ಇದೆ. ಹೋದಲ್ಲಿ ಬಂದಲ್ಲಿ ಕುಂತಲ್ಲಿ ನಿಂತಲ್ಲಿ ಎಲ್ಲಾ ಕಡೆಯೂ ಸಮಂತಾ ಅವರಿಗೆ ರಾಜ್ ನಿಡಿಮೋರು ನೆರಳಿನಂತೆ ನಿಂತಿದ್ದಾರೆ ಎನ್ನಲಾಗ್ತಾ ಇದೆ. ಮುಂಬೈನಿಂದ ಹಿಡಿದು ತಿರುಪತಿಯವರೆಗೂ, ಹೈದರಾಬಾದ್ನಿಂದ ಹಿಡಿದು ಅಮೆರಿಕಾದವರೆಗೂ ಇಬ್ಬರು ಜೊತೆ ಜೊತೆಯಲ್ಲಿ ಸುತ್ತಾಡ್ತಿದ್ದಾರೆ. ಕೈ ಕೈ ಹಿಡಿದುಕೊಂಡು ಊರು ಸುತ್ತುತ್ತಿದ್ದಾರೆ. ಇನ್ನು ಬೆಂಕಿ ಇಲ್ಲದೆ ಹೊಗೆಯಾಡಲ್ಲ. ಸಮಂತಾ ಮತ್ತು ರಾಜ್ ನಿಡಿಮೋರು ಅವರ ಈ ಆತ್ಮೀಯತೆ ಕಂಡು ರಾಜ್ ನಿಡಿಮೋರು ಅವರ ಮಾಜಿ ಪತ್ನಿ ಶ್ಯಾಮಲಿ ಡೇ ಆಗಾಗ ಕೆರಳಿ ಕೆಂಡವಾಗ್ತಿದ್ದಾರಂತೆ. ಯಾಕಂದ್ರೆ ನಿಗೂಢಾರ್ಥದ ಪೋಸ್ಟ್ಗಳನ್ನ ಹಂಚಿಕೊಂಡು ಬದುಕು, ಕರ್ಮ, ಪಾಪ, ಪುಣ್ಯದ ಪಾಠವನ್ನ ಕೂಡ ಮಾಡ್ತಿರ್ತಾರೆ. ಹೀಗಿರುವಾಗ ಇದೀಗ ರಾಜ್ ನಿಡಿಮೋರು ಅವರನ್ನ ಸಮಂತಾ ಅಪ್ಪಿಕೊಂಡಿದ್ದಾರೆ. ಈ ಆತ್ಮೀಯ ಅಪ್ಪುಗೆಯ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸುದ್ದಿಯಾಗಿದ್ದಾರೆ. ಕುತೂಹಲಕಾರಿ ಪೋಸ್ಟ್ ಹಂಚಿಕೊಂಡ ಸಮಂತಾ, ಇಬ್ಬರ ಸ್ನೇಹ ನೋಡಿ ನಿಡಿಮೋರು ಮಾಜಿ ಪತ್ನಿ ಕಿಡಿ. ಹೌದು, ಈಗೀಗ ಕೇವಲ ಕಲೆಯನ್ನ ಮಾತ್ರ ನಂಬಿಕೊಂಡು ಯಾರೂ ಇರಲ್ಲ. ಜೀವನ ನಡೆಸೋದಕ್ಕೆ ಹಲವು ಮಾರ್ಗಗಳನ್ನ ಕಂಡುಕೊಂಡಿದ್ದಾರೆ. ಬೇರೆ ಬೇರೆ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತಿದ್ದಾರೆ. ಈ ಸಾಲಿನಲ್ಲಿ ಸೇರ್ಕೊಂಡಿರುವ ಸಮಂತಾ ಪರ್ಫ್ಯೂಮ್ ಮಾರೋದಕ್ಕೆ ಶುರು ಮಾಡ್ತಿದ್ದಾರೆ. ಇತ್ತೀಚೆಗೆ ಇದೇ ಪರ್ಫ್ಯೂಮ್ನ ಹೊಸ ಎಡಿಷನ್ನ ಲಾಂಚ್ ಕಾರ್ಯಕ್ರಮವನ್ನ ಸಮಂತಾ ಮುಂಬೈನಲ್ಲಿ ಹಮ್ಮಿಕೊಂಡಿದ್ರು. ಈ ಪಾರ್ಟಿಯಲ್ಲಿ ತಮನ್ನಾ ಸೇರಿ ಹಲವು ಸೆಲೆಬ್ರಿಟಿಗಳು ಭಾಗವಹಿಸಿದ್ರು. ಈ ಪಾರ್ಟಿಗೆ ರಾಜ್ ನಿಡಿಮೋರು ಕೂಡ ಬಂದಿದ್ರು ಎನ್ನಲಾಗ್ತಿದೆ. ಇದೇ ಸಂದರ್ಭದಲ್ಲಿ ರಾಜ್ ಜೊತೆ ಸಮಂತಾ ಕ್ಯಾಮೆರಾಗೆ ಪೋಸ್ ಕೊಟ್ಟಿದ್ರು. ಜೊತೆಗೆ ಆತ್ಮೀಯವಾಗಿ ಹಗ್ ಮಾಡಿದ್ದಾರೆ. ಸ್ನೇಹಿತರು ಮತ್ತು ನನ್ನ ಕುಟುಂಬದಿಂದ ನಾನು ಆವರಿಸಿದ್ದೇನೆ. ಇನ್ನು ಕಳೆದ 1.5 ವರ್ಷದಲ್ಲಿ ನಾನು ಧೈರ್ಯದ ಹೆಜ್ಜೆ ಇಟ್ಟಿದ್ದು, ರಿಸ್ಕ್ ತೆಗೆದುಕೊಂಡಿದ್ದು, ನನ್ನ ಅಂತರಾಳವನ್ನ ನಂಬಿ ಕಲಿಯುತ್ತಾ ಮುಂದುವರೆದು ಸಣ್ಣ ಸಣ್ಣ ಗೆಲುವನ್ನ ಸೆಲೆಬ್ರೇಷನ್ ಮಾಡ್ತೇನೆ. ಹಾಗೆ ನಾನು ನಂಬಿಕಸ್ಥ ಜನರ ಜೊತೆ ಕೆಲಸ ಮಾಡಿದ್ದು ನನಗೆ ಖುಷಿ ನೀಡ್ತಿದೆ ಅಂತ ಬರೆದುಕೊಂಡಿದ್ದಾರೆ. ಸದ್ಯ ಸಮಂತಾ ಅವರ ಈ ಫೋಟೋ ವೈರಲ್ ಆಗಿದ್ದು ಹಲವರು ಇವರ ಸಂಬಂಧವನ್ನ ಅಧಿಕೃತಗೊಳಿಸುತ್ತಿದ್ದಾರಾ ಹೇಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಕೆಲವರು ಮದುವೆ ಯಾವಾಗ ಎಂಬ ಪ್ರಶ್ನೆ ಕೇಳ್ತಿದ್ದಾರೆ. ಇನ್ನು ಕೆಲವರು ಸಮಂತಾ ಅವರಿಗೆ ಆಗಲೇ ಶುಭಾಶಯವನ್ನ ಕೂಡ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಸದ್ಯ ಸಮಂತಾ ಮತ್ತು ರಾಜ್ ನಿಡಿಮೋರು ಅವರ ಸಂಬಂಧ ಬಹುತೇಕ ಅಧಿಕೃತವಾದಂತೆ ಆಗಿದ್ದು, ಇಬ್ಬರು ಮದುವೆಯ ಸುದ್ದಿಯನ್ನ ಯಾವಾಗ ಹಂಚಿಕೊಳ್ತಾರೆ ಎಂಬುದನ್ನ ಇನ್ನಷ್ಟೇ ಕಾದು ನೋಡಬೇಕಿದೆ. ಗಗನಾಜಿ, Speed Music Kannada, Bengaluru.